ಎಚ್ಚರಿಕೆ ಸಕ್ಸಸ್ ಸ್ಟೋರ್ ಫುಲ್ ಟೀಮ್ ಇದೆ, ಒಂದಷ್ಟು ಜನ ಮೇನ್ ಆರ್ಟಿಸ್ಟ್ಗಳು.
ಇವರೇ ಡೈರೆಕ್ಟ್.
ಹಾಂ ಸರ್, ಡೈರೆಕ್ಷನ್.
ಇವರೇ ಡೈರೆಕ್ಟ್.
ಹಾಂ ಸರ್,
ಇವರೇ ಡೈರೆಕ್ಟರ್.
ಇವರೇನಾ ಡೈರೆಕ್ಟ್ರು?
ಡೈರೆಕ್ಟರ್, ಪ್ರೊಡ್ಯೂಸರ್.
ಯೂಟ್ಯೂಬ್ ಅವರು ಸ್ವಲ್ಪ ಹಾಕ್ತೀನಿ ನಿಮ್ಮದು ಪ್ರಮೋಷನ್ಗೆ.
ಇವರು ಡೈರೆಕ್ಟರ್ ಅಭಿಜಿತ್ ತೀರ್ಥಹಳ್ಳಿ.
ತಮ್ಮ ಹೆಸರು? ಅವರೇ ಡೈರೆಕ್ಟಾ?
ಹೌದು.
ಅಭಿಜಿತ್ ತೀರ್ಥಹಳ್ಳಿ ಅಂತ ಸರ್, ಡೈರೆಕ್ಟ್ರು, ಅಪಾಯದ ಎಚ್ಚರಿಕೆ ಸಿನಿಮಾ.
ಅಮೃತ್ ತೀರ್ಥಹಳ್ಳಿ. ಬ್ಯುಸಿ ಇದ್ದಾರೆ, ಮಾತಾಡೋಕ್ಕಾಗಲ್ಲ.
ಒಂದೇ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿ ಇವಾಗ ಸ್ಟಿಲ್ ಫೋಟೋಗ್ರಾಫರ್ ಆಗ್ಬಿಟ್ಟಿದ್ದೀನಿ.
ಹಾಂ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಾಡಬೇಕು.
ಅಪಾಯ.
ಸರ್ ಸ್ವಲ್ಪ ಚಿಕ್ಕ ಪರಿಚಯ ಹೇಳಿ.
ಹಾಂ, ನಮಸ್ಕಾರ, ನಾನು
ಬನ್ನಿ ಇತ್ಕಡೆ, ನಿಮ್ಮ ಪೋಸ್ಟ್ ಹತ್ರ ಬನ್ನಿ, ಇಲ್ಲೇ ನಿಂತ್ಕೊಳ್ಳಿ. ಹಾಂ ಹೇಳಿ.
ಕಾಣ್ತಾ ಇದೆಯಾ?
ಹಾಂ ಕಾಣುತ್ತೆ, ಹಿಂಗೆ ಬಂದ್ಬಿಡಿ, ಬೈಕು ಕಾಣಲಿ.
ನೀವು ಹಿಂಗೆ ಬಂದ್ಬಿಡಿ ಸರ್, ಸ್ವಲ್ಪ ಲೈಟ್.
ಅಲ್ಲ, ನನಗೆ ಬೈಕು ಕಾಣಲಿ, ಇದು ಪೋಸ್ಟರ್ ಕಾಣಲಿ. ಬನ್ನಿ ಬಾಸ್, ಇಲ್ಲಿ ನಾನು I am a photographer.
ಹಾಂ ಹಾಂ ಹಾಂ
ಹಾಂ ಹೇಳಿ ಸರ್, ನೀವು ಮಾತಾಡ್ತಾ ಇರಿ, ನಾನು ತಗೋತಾ ಇರ್ತೀನಿ.
ನಮಸ್ಕಾರ, ನಾನು ಅಭಿಜಿತ್ ತೀರ್ಥಹಳ್ಳಿ, ಅಪಾಯವಿದೆ ಎಚ್ಚರಿಕೆ ಚಿತ್ರದ ನಿರ್ದೇಶಕ.
ಹಾಂ
ಇವತ್ತು ಚಿತ್ರಸಂತೆಗೆ ನಾವೇನು ಬಂದಿದ್ದೀವಿ ನಮ್ಮ ಸಿನಿಮಾದ ಪ್ರಮೋಷನ್ ಮಾಡಬೇಕು ಅಂತೇಳಿ.
ಸ್ವಲ್ಪ ಜೋರಾಗಿ. ಹಾಂ
ನಮ್ಮ ಹೀರೋ ವಿಕಾಸ್ ಉತ್ತಯ್ಯ, ನಮ್ಮ ಹೀರೋಯಿನ್ನು ರಾಧಾ ಭಗವತಿ, ನಮ್ಮ ಇನ್ನೊಬ್ಬ ಹೀರೋ ರಾಘವ್ ಕೊಡಚಾದ್ರಿ, ನನ್ನ ಇಡೀ ಟೀಮ್ ಇದೆ.
ಹಾಂ
ಎಲ್ಲ ಕಡೆ ಸ್ಪ್ಲಿಟ್ ಆಗಿಬಿಟ್ಟಿದ್ದಾರೆ. ಬೆಳಗ್ಗೆಯಿಂದ ಪ್ರಮೋಷನ್ ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಇಷ್ಟು ಕ್ರೌಡು, ಇದರಲ್ಲಿ ಅರ್ಧ ಪರ್ಸೆಂಟು ಜನ ಥಿಯೇಟ್ರಿಗೆ ಬಂದರೆ ನಮ್ಮ ಸಿನಿಮಾ ಸೂಪರ್ ಡೂಪರ್ ಹಿಟ್ಟು. ಸೊ ಈ ವೇದಿಕೆನ ನಾವು ಅದ್ಭುತವಾಗಿ ಯೂಸ್ ಮಾಡ್ಕೊಂಡಿದೀವಿ.
ಹಾಂ
ಕ್ರೌಡ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಬೆಳಗ್ಗೆ ಬರ್ತಿದ್ದಂಗೆ ಇನ್ಫ್ಯಾಕ್ಟ್ ಎರಡೂ ಸೀರಿಯಲ್ ಫೇಸ್ ಆಗಿರೋದ್ರಿಂದ ಚೆನ್ನಾಗಿ ರೆಕಗ್ನೈಸ್ ಮಾಡಿದ್ರು.
ಹಾಂ
ಆ್ಯಂಡ್ ನಮ್ಮ ಪೋಸ್ಟ್ರು ಕೂಡ ಚೆನ್ನಾಗಿ ಅನ್ಸೋದ್ರಿಂದ, ಒಂದು ಥ್ರಿಲ್ಲರ್ ಸಿನಿಮಾ ಆಗಿರೋದ್ರಿಂದ ಅದರಲ್ಲಿರೋ ಇಂಟೆನ್ಸಿಟಿ ಜನಕ್ಕೆ Suspense adventure thriller
ಹಾಂ ಸಸ್ಪೆನ್ಸ್ ಇದೆಯಾ?
All the
cinema.
ಹಾಂ
volunteers,
So ಹಾಗಾಗಿ ಎಲ್ಲರೂ ತುಂಬ ಅಟೆನ್ಷನ್
ಹಾಂ
please help the artist to pack their artwork.
ಕೊಟ್ಟರು. ಆ್ಯಂಡ್ ಅದನ್ನು ನಾವು encash ಮಾಡ್ಕೊಂಡ್ವಿ. Cinema ಜನ ಫೆಬ್ರವರಿ 7ಗೆ ರಿಲೀಸ್ ಆಗಬೇಕು ಅಂತ ಎಲ್ಲ
ಏಯ್ ಹಾಂ
ಸಿನಿಮಾ ಫೆಬ್ರವರಿ 7ಗೆ ರಿಲೀಸ್ ಆಗ್ತಾ ಇದೆ.
ಹಾಂ
ಸೊ ಈಗಾಗಲೇ ಬ್ಯಾಚುಲರ್ ಸಾಂಗ್ ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ, ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ.
Volunteers,
ಹಾಂ
ಜನವರಿ 6ನೇ ತಾರೀಕು ಅಂದ್ರೆ ನಾಳೆ 5 ಗಂಟೆಗೆ ನಮ್ಮ ಸಿನಿಮಾದ Teaser release ಆಗ್ತಿದೆ.
please help the artist to pack their artwork.
ಹಾಂ
ಸೊ ಪ್ರತಿ ಹಂತದಲ್ಲೂ ಒಂದೊಂದೇ ಕಂಟೆಂಟ್ release ಮಾಡ್ಕೊಂಡು ಹೋಗಿ ಫೆಬ್ರವರಿ 7ಗೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ.
So ಇನ್ನೇನು ಕೆಲವೇ ಸಮಯದಲ್ಲಿ
ಎಲ್ಲರೂ ಸಪೋರ್ಟ್ ಬೇಕು. ಈ ಕ್ರೌಡ್ ಅಂದ್ರೆ ಎಸ್ಪೆಷಲಿ ನಮ್ಮ
ಹಾಂ
ಚಿತ್ರಸಂತೆ
ಕನ್ನಡದ
ಇದೇ ಕ್ರೌಡು ಅಲ್ಲಿ ಬಂದರೆ?
22ನೇ ಚಿತ್ರಸಂತೆ ವಿದ್ಯುಕ್ತವಾಗಿ
ಅಲ್ಲಿ ಬಂದ್ರೆ ಸಿನಿಮಾ ಸೂಪರ್ ಡೂಪರ್ ಹಿಟ್ಟು. ಅಂಡ್ ನಮ್ಮ ಕನ್ನಡದವರು
ಹಾಂ
ಮುಕ್ತಾಯವಾಗಲಿದೆ.
ಕನ್ನಡ ಸಿನಿಮಾನ ಒಂದು ಪ್ಯೂರ್ ಅಪಾಯದ ಎಚ್ಚರಿಕೆ ಅನ್ನೋ ಕನ್ನಡ
ಹಾಂ
ಆದಷ್ಟು ಬೇಗ
ಸಿನಿಮಾ ಟೈಟ್ಲು ಇಂದಾನು ಕೂಡ ಅದು ಕನ್ನಡ ಸಿನಿಮಾ ಅಂತ
ಹಾಂ
ತಮ್ಮ ತಮ್ಮ ಕಲಾಕೃತಿಗಳನ್ನ ಪ್ಯಾಕ್ ಮಾಡಬೇಕಾಗಿ ವಿನಂತಿ.
ಕನ್ನಡ ಸಿನಿಮಾನ ಕೇಳಿದ್ರೆ ನಿಮಗೆ ಅದ್ಭುತವಾದ ಯಶಸ್ಸು ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ.
ಯಾವಾಗ release sir?
Release February 7.
February 7. Thank you boss.
Thank you sir.
ಅಣ್ಣಯ್ಯ ಅವರೇ,
ಸಂಚಾರ ಪ್ರಾರಂಭ ಆದ್ರೆ ಮಧ್ಯದಲ್ಲಿ ನಾವು ಅಳವಡಿಸಿರುವಂತಹ ಲೈಟ್ಗಳನ್ನೆಲ್ಲ.
thank you ma'am.